ರಾಣಿ ಮೇಡಮ್, ಕೆಲವೊಂದು ದರಿದ್ರಗಳು ಭಕ್ತರು ಬರ್ತಾರೆ. ದಯವಿಟ್ಟು ಕೆಲವೊಂದು SCಗಳ ವಿಚಾರದಲ್ಲಿ ರಾಣಿ ಮೇಡಮ್ ಅಲ್ಲೇ ಇಡಿ, ಚಪ್ಪಲ್ ಬಿಡ್ತಲ್ಲ ಬಿಡಿ, ನೀವು ಒಳಕ್ಕೆಲ್ಲ ಹಾಕೋತಾರೆ ರಾಣಿ ಮೇಡಮ್. ಕೆಲವೊಂದು ದರಿದ್ರಗಳು.
ಹಲೋ ಈಗ ಕಟ್ಟಾಯ್ತು ಸರ್.
ಮೇಡಮ್ ಹೇಳಿ. ಇಲ್ಲ ಮೇಡಮ್, ಸಾರಿ ಆಯ್ತಾ, ಈ ತರ ನಮ್ಮ ದಯವಿಟ್ಟು ಅಪರಾಧ ಕೊಡ್ಬೇಡಿ ಮೇಡಮ್.
ಇಲ್ಲ ಸರ್, ನಾನು ಉಸಿರಿರೋವರೆಗೂ ಸರ್, ನನಗೂ ಈಗ ಎಲ್ಲಾರು ಹೇಳ್ತಾ ಇದಾರೆ ನಿಮ್ ಚಾನಲ್ ಬಗ್ಗೆ, ಅದು ರೆಕಾರ್ಡ್ ಬಗ್ಗೆ, ಇದ್ ಬಗ್ಗೆ ಅಂತ. ನೀವ್ ಒಂದ್ ಮಾತ್ ಹೇಳಿದ್ರಿ ನಂಗೆ, ನೋಡಿ ನಾನ್ ಹಾಕಿರೋದಲ್ಲ, ಅವ್ರ ತಾಯಿ ತಂದೆ ಹೇಳಿರೋದ್ ಹಾಕಿರೋದು ಆಯ್ತಾ, ಈ ತರ ಅಂತೆಲ್ಲ ಹೇಳಿದ್ರಿ. ಈಗ ಅದು ಡೀಲು ಸರ್, ಒಂದ್ ನಿಮಿಷ ಸರ್, ಅದು ಎಂತದ್ದು ಈ ಸಂಸ್ಥೆ ಒಳಗೆ ಡ್ರಗ್ ಆಮೇಲೆ ಸೇಲು ಅದನ್ನೆಲ್ಲ ಮೆನ್ಷನ್ ಮಾಡಿ ಹಾಕಿರೋದ್ರಿಂದ ಅದೇನೋ ಕೇಸ್ ಮಾಡಿ ಎಲ್ಲಾವ್ದು ನನಗ್ ಬಂದಿದೆ ಸರ್.
ಮೇಡಮ್, ರಾಣಿ ಮೇಡಮ್, ಒಂದೇ ನಿಮಿಷ ಇಲ್ಲ, ನೀವು ಹತ್ತು ರೋಡಲ್ಲಿ ಯಾವ ಚಿನ್ನ ನನ್ಗೇನು ಗೊತ್ತು? ನಿಮ್ ಕಾಂಗ್ರೆಸ್ ಫೋನ್ ಮಾಡ್ತಾರೆ.
ಹೌದು ಸರ್, ನಾನ್ ಸ್ಟೇಜ್ ಅಲ್ಲಿ ಹೇಳಿದೀನಿ, ನನ್ ಬಯೋಡೇಟಾದಲ್ಲಿ ಇದೆ.
ಹುಡುಗಿ ಹಿಂಗಿದ್ಲಿ ಹಂಗ್ ಬೆಳೆದು, ನಿಮ್ ಬೆಳೆ ನಿಮ್ದು ಮಾತ. ರಾಘವಣ್ಣ ತಿಕ್ಕನೂ ತೊಳ್ದಿನಿ, ಮಕ್ಕನೂ ತೊಳ್ದಿನಿ, ಕಕ್ಕಸು ಎತ್ತಾಕಿದೀನಿ ಅಂದ್ರೆ ಅಣ್ಣ ಕಕ್ಕಸ್ ಎತ್ಕೊಂಡ್ ಬದುಕಿರ್ ಕಣ, ಸಾಬ್ರು ಬಂದವ್ರೆ, ಯತೀಂದ್ರ ಅವ್ರು ಬಂದವ್ರೆ ಅಂತ. ನನಗೆ ಒಂದ್ ನಿಮಿಷ ಯೋಚನೆ ಮಾಡಿ ಹುಡುಗಿಗೆ ನಡಿಯಮ್ಮ ಅಂದ್ರೆ, ನೀವು ಹಣ ಕರ್ಕೊಂಡ್ ಹೋಗ್ಬಿಡಿ, ಲೈವ್ ಆಗಿ ಕೊಡಿ ಅಂದ್ರೆ ಏನೋ ಹುಡುಗಿನ ಏನೋ ರೂಮಲ್ಲಿ ಮನಸ್ಕೊಂಡ ಒಬ್ಬರ್ ಕ್ಯಾಮ್ರಾ ಇದೆ ನಿಮ್ಗೆ ಹೇಳ, ಒಂದ್ ಕ್ಯಾಮ್ರಾ ಬಂದಿದ್ದು ನಿಮ್ ಜೊತೆ, 3 ಕ್ಯಾಮ್ರಾ ಇತ್ತು, ನನ್ನ ಸ್ಟಿಂಗ್ ಇತ್ತು, 2 ಸ್ಟಿಂಗು ಎಷ್ಟು ಕ್ಯಾಮ್ರಾ, ನೀವು ದೊಡ್ಡ ಅನ್ಕೊಬಿಡಿ.
ಹೌದು, ಅದೇ
ಬರೀ ಒಂದ್ ಕ್ಯಾಮ್ರಾ ಇತ್ತು, ನೀವ್ ಅನ್ಕೊಬಿಡಿ. 3 ಕ್ಯಾಮ್ರಾ ಇತ್ತು, 3 ಜನ ಬಾಡಿ ಕ್ಯಾಮ್ರಾ ಇತ್ತು. ಹುಡುಗಿ ಬಂದಾಗ ಜೈಂಗ್ ಬೈದೆ, ಈಗೆಲ್ಲ ಔಟ್ ಆಫ್ ಸಿಲೆಬಸ್ ಮಾತಾಡ್ಬೇಕಲ್ಲವ ಅಂತ. ಹುಡುಗಿ ಏನಂತ, ಸತ್ಯನ ಮಾತಾಡ್ತೀನಿ ಬಿಡಿ ಸರ್ ಅಂತ. ಹುಡುಗಿ ಕೊನೆಗೆ ಏನ್ ಕಾಂಪ್ರಮೈಸ್ ಆಯ್ತು, ನಾನು ನನ್ನ ಫ್ರೆಂಡು ಅಂತ. ಆಗ ಆ ಹುಡುಗಿಯ ಸೈಕಾಲಜಿಕಲ್ ಆಗಿ ಇಂಟರ್ವ್ಯೂ ಮಾಡಿದಾಗ ಅರ್ಥ ಆಯ್ತು, ಈ ಮೇಡಮ್ ಏನು ಹೇಳಿಲ್ಲ, ಸತ್ಯನ ಹುಡುಗಿ ಸತ್ಯ ಮೇಡಮ್. ಯಾರ ಒಂದು ಸುಳ್ಳು ಹೇಳ್ಬೋದು, 10 ಸುಳ್ಳು ಹೇಳ್ಬೋದು, 11 ಸುಳ್ಳು ಹೇಳ್ಬೋದು, 100 ಸುಳ್ಳು ಹೇಳಕ್ಕಾಗತ್ತೆ ಮೇಡಮ್?
ಅದೇನೆ ಸರ್.
100 ಕ್ವಶನ್ ಮಾಡಿದೀನಿ ನಾನು ಅವ್ಳಿಗೆ. ನಾನು ಜೀವನದಲ್ಲಿ ಈ ತರ ಜೀವನದಲ್ಲಿ ನೋಡಿಲ್ಲ. ಲೈವ್ ಹಾಕಿದ್ದೀನಿ ಬೆಳಗ್ಗೆನ, ಎಷ್ಟು ಚೆಕ್ ಮಾಡಿದೀನಿ, ಒಳಗಡೆ ಕಳಿಸ್ದೆ, ಎಲ್ಲ ಕಳಿಸ್ದೆ, ನೀವು ಮೊಬೈಲ್ ಆಫ್ ಮಾಡಿ ಅಂತ ಕಳಿಸ್ದೆ, ನೀವು ವರ್ಡ್ಲ ಮನೆಗೆ ಇಲ್ಲ ಸರ್, ಇಲ್ಲ ಸರ್. ನನಗೆ ಗೊತ್ತಾ ರಾಣಿ ಮೇಡಮ್, ಕೆಲವೊಂದು ದರಿದ್ರಗಳು ಭಕ್ತರು ಬರ್ತಾರೆ. ದಯವಿಟ್ಟು ಕೆಲವೊಂದು SCಗಳ ವಿಚಾರದಲ್ಲಿ ರಾಣಿ ಮೇಡಮ್ ಅಲ್ಲೇ ಇಡಿ, ಚಪ್ಪಲ್ ಬಿಡ್ತಲ್ಲ ಬಿಡಿ, ನೀವು ಒಳಕ್ಕೆಲ್ಲ ಹಾಕೊಂಡ್ಬಿಟ್ಟಿದ್ರೆ ಕೊಳೆನ, ನಿಮ್ಮ ಹೊಟ್ಟೆ ಒಳಗಡೆ, ಕಣ್ಣಲ್ಲಿ ಒಳಗಡೆ. ನಮ್ಮ ಅಮ್ಮ ಹೇಳ್ತಿದ್ರು, ಏನ್ ರಾಣಿ ಮೇಡಮ್ ಕಣ್ಣೆಲ್ಲ ಕಪ್ಪಾಗೈತೆ ಅಂತ. ಚಿಕ್ಕಮಗಳೂರಿಗೆ ಹೋಗಿದ್ದೆ ಒಬ್ಬ ಅವಧೂತರ ಹತ್ರ, ಒಂದ್ ಫೋಟೋ ಕೊಟ್ರೆ ನಾಳೆಗೆ ದುಡ್ಡು, ನಾಳೆಗೆ ಒಂದ್ ಸಾವನು ಕೊಡ್ತಾನೆ, ದೇವನು ಕೊಡ್ತಾನೆ ಅಂತ ಒಂದ್ಸಲ ಕರ್ಕೊಂಡು, ಈ ರಾಣಿ ಮೇಡಮ್ ರಾಘು ಹಿಂಗೆಲ್ಲ ಹೋಗ್ಬೇಡ, ಅಕ್ಕ ಬಂದಿತ್ತು ಮನೆಗ್ ಬಂತು, ರಾಘು ಹಿಂಗೆಲ್ಲ ಬೇಕಾ? ರಾಣಿ ಮೇಡಮ್ ರಾತ್ರಿ 11 ಗಂಟೆ ಗಂಟೆ ಜಗಳ ನನ್ಗೂ ನಡ್ತೀವಿ ಮೇಡಮ್, ಪ್ರೀತಿ ಕೊಟ್ರು, ಹಿಂಗ್ ಹೆಂಗ್ ಬೇಕು ರಾಘು, ಎಲ್ಲಾರು ಸುತ್ತ ಮಾಡ್ಕೋತೀರ, ಇಲ್ಲ ಕಣ್ರಮ್ಮ ಹಿಂಗ್ ಮಾಡ್ತಿಲ್ಲ. ಅವ್ರ ಫೋನ್ ರಿಸೀವ್ ಮಾಡ್ತಾಳೆ, ಇನ್ನೊಬ್ರು ನಿಮ್ಮ ಕಾಂಗ್ರೆಸ್ ಒಬ್ಬ ಲೇಡಿ ಫೋನ್ ಮಾಡ್ತಾರೆ, ರಾಘಣ ಸಿಕ್ಕತ್ತೆ ಉಜ್ಜು ಚೆಚ್ಚಾಕು ಅಂತ, ನಿಮ್ಮ ಕುಬ್ರ ಕಮ್ಯುನಿಟಿ.
ರಾಣಿ ಒಬ್ಳಿ ನಾವು ಡ್ರೈವರಾ? ನಾವ್ ಯಾರು ಕಾರ್ ಇಲ್ವಾ? ಕಟ್ಔಟ್ ಹಾಕ್ಸಿಲ್ವಾ? ರೆಕಾರ್ಡ್ ಮಾಡಿ ಕೊಟ್ಟು ಏನು ಎರ್ಮೆ ಅಂದೆ. ಈ ತರ ಸತ್ರು ನಮಗ್ ಗೊತ್ತಿಲ್ಲ ಕಣೆ, ಯಾವ ತರ ಅಕ್ಕನ ಫೋನ್ ಮಾಡಿದ್ರೆ ನಾ ಫಸ್ಟ್ ರಾಣಿ ಮೇಡಮ್ ಫೋನ್ ಮಾಡೋದು. ಮೇಡಮ್ ಆಯ್ತು ಮೇಡಮ್ ಕರ್ಸಿ, ಮೊನ್ನೆ ಬರಲ್ಲ ಅಂದ್ರು, ಕಟ್ ಮಾಡಿದೆ. ಬರ್ತಿರ್ಲಿಲ್ಲ, ಒಂದ್ 2 ನಿಮಿಷಕ್ಕೆ ಕರ್ಕೊಂಡ್ ಬಂದ್ರು. 2 ನಿಮಿಷಕ್ಕೆ ಅಪ್ಪ ನಮ್ ರಾಘು ಅಂತ. ಏನಕ್ಕೆ ಬಂದ್ರಿ ಅಕ್ಕ?
ಸರ್ ನೋಡಿ, ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯ ವಿಶ್ವಾಸ ಇದೆ ನನಗೆ. ನಂಗ್ ನಿಮ್ ಬಗ್ಗೆ ಒಂದೇ ಒಂದ್ ಬೇಜಾರಂದ್ರೆ, ಹಿಂಗ ಬಂದಿದೆ ಕಣಮ್ಮ ನಿನ್ ಬಗ್ಗೆ ಅಂತ ಒಂದ್ ಮನೆಯೊಳಗ ಒಂದ್ ಫೋನ್ ಕಾಲ್ ಮಾಡ್ಬಿಟ್ಟಿದ್ರ ಹುಡ್ಗಿ ಕರ್ಕೊಂಡ್ ಮುಖಾಮುಖಿಯಲ್ಲಿ ಮುಗಿಸ್ಬಿಟ್ಬಿಡೋದಿತ್ತು.
ಫೋನ್ ಮಾಡಿದ್ರೆ ಅಕ್ಕಂಗ್ ಫೋನ್ ಮಾಡಿದೀನಿ ಮೇಡಮ್, ದಯವಿಟ್ಟು ನನಗ್ ಫೋನ್ ಮಾಡ ಅಂತ ಹೇಳ್ಬಿಡಿ ಅಕ್ಕ.
ಸರ್ ಈಗ ನನಗೆ ಎಷ್ಟು ಕಾಲ್ಸ್ ಬರ್ತಿದೆ ಅಂದ್ರೆ, ಎಷ್ಟು ಕಾಲ್ಸ್ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಬರ್ತಿದೆ ಅಂದ್ರೆ, ಆ ವರ್ಡಿಂಗ್ಸ್ ಎಲ್ಲ ಇದೆಯಲ್ಲ ಸರ್, ಡ್ರಗ್ಗು ಸೇಲು ಇದು ಎಲ್ಲದನ್ನುವೆ ಅದನ್ನ ಇದ್ ಮಾಡ್ಕೊಂಡು ನೀವ್ ಇದ್ ಮಾಡಿ ಬನ್ನಿ ಮುಂದೆ ನಾವ್ ಮಾಡ್ತೀವಿ ಅಂತ ಎಲ್ಲಾ ಇದ್ ಮಾಡಿ ನನಗ್ ಸಪೋರ್ಟ್ ಮಾಡ್ತೀವಿ ಅಂತಾರೆ ಸರ್. ನಾನು ಮನೇಲೇ ಇದ್ದೀನಿ ಸರ್. ಸರ್ 4 ದಿನ ಆಯ್ತು ಮನೇಲೇ ಇದ್ದೀನಿ ನಾನು. ಹಂಗಿದ್ದಿದ್ರೆ ಇದನ್ನು ನಾನು ಹೇಳ್ತಾ ಇರ್ಲಿಲ್ಲ ಸರ್.
ಆಡಿಯೋ ರೆಕಾರ್ಡ್ ಕಳ್ಸು ಅಂತ. ನಿಮ್ಮನ್ನ ಸೋಲ್ಸಕ್ಕೆ, ನಿಮ್ಮ ಅಕ್ಕನ ನಾಗಲಕ್ಷ್ಮಿ ಸೋಲ್ಸಕ್ಕೆ ಒಂದೇ ಆಡಿಯೋ ರೆಕಾರ್ಡ್ ಸಾಕು. ಒಡನಾಡು ಫೋನ್ ಮಾಡಿದ್ರು, ಒಡನಾಡು ನಾನು ಅಕ್ಕನೂ ಹೋಗಿದ್ದು, ನೀವು ಬಂದಿದ್ದೀರಿ.
ಹೌದು ಹೌದು.
ಫೋನ್ ಮಾಡಿದ್ರು ಅವ್ರ ಹೆಂಗೆ ಏನು ಗೊತ್ತಾ ಮೇಡಮ್, ಎಲ್ಲ ಬಿಸ್ನೆಸ್. ಒಂದು ವಾಯ್ಸ್ ಕಳ್ಸು, ಇಲ್ಲ ಅಕ್ಕನ ಯಾವ ಅಕ್ಕ ಯಾವ ತಮ್ಮರಾಗೋ ಬಿಸ್ನೆಸ್ ಅಂತ ಅರ್ಥ ಮಾಡ್ಕೊಳ್ಳಿ. ಯಾವ ಬಿಸ್ನೆಸ್ ಏನ್ ಅರ್ಥ? ಈಗ ಇವತ್ತು ಅಧ್ಯಕ್ಷ ಇನ್ನೊಬ್ಳು ಇರುತ್ತೆ, ಇನ್ನೊಬ್ಳು ಬರ್ತಾಳೆ, ನನ್ ಬಿಸ್ನೆಸ್ ಅಂತ.
ಅದೇ
ಆ ಆಡಿಯೋ ರೆಕಾರ್ಡ್ ನಿಮ್ಗೆ ಕಳಿಸ್ತೀನಿ, ಅಕ್ಕನ್ ಕಳಿಸ್ತಿದ್ದೀನಿ ಆಲ್ರೆಡಿ. ರಾಘುತ ಸಾರಿ ಕಣೋ ಬೈದ್ಬಿಟ್ಟೆ, ತಪ್ಪಾಯ್ತು ಕಣೋ, ಸತ್ಯನ ಬರ್ದಿ. ಆಯ್ತಾ, ಒಂದ್ ನಿಮಿಷ ಫೋನ್ ಮಾಡ್ತೀನಿ ಅಕ್ಕ, MLA phone ಮಾಡ್ತೀನಿ.